ಕಲಬುರಗಿಯೊಳಗೆ ಭಕ್ತಿಗೆ ಹೆಸರಾದ ನಗರ ಚನ್ನವೀರ ನಗರ. ಈ ಬಡಾವಣೆಯ ಗುರು ಹಿರಿಯರೇ, ತಾಯಿ ತಂದೆರೇ, ಅಕ್ಕ ತಂಗಿಯರೇ, ಗದ್ದಲ ಮಾಡೋರೇ, ನಿಮ್ಮೆಲ್ಲರ ಪವಿತ್ರ ಹೃದಯದಲ್ಲಿ ಪರಿಶೋಭಿಸುತ್ತಿರುವ ಪರಮಾತ್ಮನ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಅತ್ತಿ ಸೊಸಿ ಜಗಳ ಆಡೋದು ಇಲ್ಲಿ ಇಲ್ರಿ, ಆ ಕಡೆ ನಮ್ಮೂರ್ ಕಡೆ ಇಲ್ಲಿ ಆಡಲ್ಲ ಜಗಳ. ಅತ್ತಿ ಮೊದಲು ಬಂದಿರಬೇಕು, ಸೊಸಿ ಆಮೇಲೆ ಬರಬೇಕು ಪುರಾಣಕ್ಕೆ. ನೋಡೆ ಯವ್ವ ಹ್ಯಾಂಗ್ ಹೊಂಟದ ನೋಡು, ಅದೇನು ದನ ಅದನ ಏನದನ. ತನ್ನ ಸೊಸಿಗೆ ಬೈತಾಳೆ ಅತ್ತಿ. ಸೊಸಿ ಮೊದಲು ಬಂದು ಅತ್ತಿ ಆಮೇಲೆ ಬಂದಳು ಅಂದ್ರೆ ಅದು ಅತ್ತಿ ಅಲ್ಲಿ ಯವ್ವ ಅದು ಕತ್ತಿ ಅದ ಅಂತ. ತಪ್ಪಲ್ರಿ ಇದು. ನಾವು ದಿನನಿತ್ಯ ಅವಾಚ್ಯ ಶಬ್ದಗಳನ್ನ ಮಾತಾಡ್ತೀವಿ. ಮಕ್ಕಳಿಗೆ ಬಸವಣ್ಣ ಅಂತ ಹೆಸರಿಡ್ತೀವಿ, ಬಸವರಾಜ ಅಂತ ಇಡ್ತೀವಿ, ಕಲ್ಲಿನಾಥ ಅಂತ ಹೆಸರಿದೆ, ಕಲ್ಮೇಶ, ಏ ಕಲ್ಯ, ಮಲ್ಲಿನಾಥ, ಏ ಮಲ್ಯ. ಹೆಸರು ದೇವ್ರ ಹೆಸರಿಟ್ಟ ಬಳಕ ಕೆಡಿಸಿ ಒಳತೀರಿ ಅಂದ್ರೆ ದೇವ್ರಿಗೆ ಬೈದಂಗ ಆಗಲ್ಲ. ಶರಣ ಬಸಪ್ಪ ಅಂತ ಹೆಸರಿಡ್ತೀರಿ, ಏ ಶಾಣ್ಯ, ದೇವ್ರಿಗೆ ಬೈದಂಗ ಆಗಲ್ಲ. ಮತ್ತ ತಪ್ಪು ಅಂತ ಎದಕ್ಕಂತೀರಿ ನೀವು? ಇಬ್ರು ಅತ್ತಿ ಸೊಸಿದೇರಿದ್ರತ್ರಿ. ಹ್ಮ್ ಇದು ಹೇಳು ಯಪ್ಪ, ನಾವು ಟಿವಿ ನೋಡೋದು ಬಿಟ್ಟು ಬಂದಿದ್ದೆವು. ಇವು ಹೇಳಿದ್ರೆ ಕೇಳ್ತೀರಿ ನೋಡ್ರಿ. ಜೈ ಎಲ್ಲ ಲಿಂಗ. ಹಿಂಗೊಂದು ಊರಾಗ ಅತ್ತಿ ಸೊಸಿ ಇಬ್ಬರಿದ್ರು. ಅವ್ರು ಏನು ಮಾಡಿದ್ರು ಅಂದ್ರ ಶರಣನ ಗುಡಿಗೆ ಬಂದಿದ್ರು. ಮಾತಾಡಬೇಡ್ರಿ, ನೋ ಅವಾಜ್ ನೋ ಸೌಂಡ್. ಅತ್ತಿ ಮುಂದೆ ಹೊಂಟಾಳ, ಸೊಸಿ ಅತ್ತಿ ಹಿಂದೆ ಹೊಂಟಾಳ.
ಬಹಳ ಚಂದ ವಿಭೂತಿ ಹಚ್ಕೊಂಡು ಬರೋದು ನೋಡಿ ನೋಡ್ತಿದ್ರು, ಇದ್ದರು ಇರ್ಬೇಕು ಅತ್ತಿ ಸೊಸಿ ಹಿಂಗ ಎಷ್ಟು ಚಂದ ಭಕ್ತಿಯಿಂದ ಹೊಂಟಾರ ಶರಣನ ಗುಡಿಗೆ. ಶರಣನ ಗುಡಿಗೆ ನಮಸ್ಕಾರ ಮಾಡಿದ್ರು, ಗುಡಿಯಾಗ ಪ್ರಸಾದ ಕೊಡ್ತರು ಕೊಟ್ರು. ಆ ಪ್ರಸಾದ ತಾನಿಟ್ಟು ತಿಂದಳು ಸೊಸಿ, ಅತ್ತಿಗಿಟ್ಟು ತಿನ್ಸಕತ್ತಳು. ಅತ್ತಿಗನು ಬಾಯಾಗ ಹಾಕಿ ತಿನ್ಸಕತ್ತಾಳ, ತಾನೂ ತಿಂದಾಳ. ಅಲ್ಲಿ ಒಬ್ರು ಹಿರಿಯರು ನೋಡಿದ್ರು, ಎಷ್ಟು ಪ್ರೇಮದ ತಾಯಿ ಮಗಳಿದ್ದಂಗ ಹರ ಅತ್ತಿ ಸಸಿ, ತಾನೂ ತಿಂದಳು, ಅತ್ತಿಗನು ತಿನ್ಸಕತ್ತಾಳ, ಎಷ್ಟು ಚಂದ ಇದು ಅಂತೇಳಿ ಶರಣನ ಗುಡಿಯಾಗ ಒಬ್ಬರು ಹಿರಿಯರು ನಿಂತು ನೋಡಕತ್ತಿದ್ರು. ಅತ್ತಿ ನಮಸ್ಕಾರ ಮಾಡಿ ಕೂಡ್ಬೇಕನ್ನೋದ್ರಾಗೆ ಟಾವಿಲ್ ಹಾಸದಳು. ನಮ್ಮ ಬಸವಣ್ಣನವ್ರಿಗೆ ಇವತ್ತು ಗದ್ದಿಗೆ ಹಾಸ್ಯಾರ ನೋಡ್ರಿ ಕಂಬಳಿ, ನಮಗಿಲ್ಲ ಜಮಖನಿನೇ. ಅತ್ತಿ ತೆಳಗ್ ಕೂಡ್ಲಕತ್ತಿದ್ದಳು, ಸೊಸಿ ಹೋಗಿ ಅತ್ತೆಯವ್ರೇ ನಿಂದ್ರಿ ಅಂತ ಹೇಳಿ ಟಾವಿಲ್ ಹಾಸದಳು. ಅದನ್ನೂ ನೋಡಿದ್ರು ಅವ್ರು ಹಿರಿಯರು. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಅತ್ತಿ ಸೇವಾ. ಪ್ರಸಾದ ಕೊಟ್ರ ಅತ್ತಿಗೆ ತಿನ್ನಿಸಿ ತಾ ತಿಂತಾಳ, ತೆಳಗ ಕುಂಡ್ರು ಗುಡ್ಸಾಲಾಗ್ಯಾಳ ಅತ್ತಿಗೆ ಟಾವಿಲ್ ಹಾಸ್ತಾಳ. ಎಷ್ಟು ಪ್ರೇಮ ಅತ್ತಿ ಸಸಿದು, ನೋಡಿ ಕಲಿಬೇಕಂತ ಹಿರಿಯರು. ಅವ್ರಿಗೆ ತಾಳದಾಗ್ಲಿಲ್ರಿ, ಹೋಗಿ ಸೊಸಿಗೆ ಕೇಳೇ ಬಿಟ್ರು, ನಿನ್ ತಾವ್ರ ಮನಿ ಯಾವದವ, ಯಾ ತಾಯಿ ಹಡದಾಳ್ ನಿನಗ, ಎಷ್ಟು ಅತ್ ಅತ್ತಿ ಸೇವಾ ಮಾಡ್ಲಕತ್ತಿದಿ, ಪ್ರಸಾದ ಕೊಟ್ರು ಒಯ್ದು ತಿನ್ಸಾಕತ್ತಿದಿ, ಎಷ್ಟು ಪ್ರೇಮವ ನಿಂದು ಅಂದಾಗ, ಎಲ್ಲಿದ ಪ್ರೇಮ ರೀ ಅಂದೊಳಕಿ. ಯಾಕ ಅಂದವ, ಅದು ಸಿರಾ ಕೊಟ್ಟಿರ್ತಾರಲ್ರಿ, ಸಿರಾ ಕೈಯಾಗ ಕೊಟ್ರಂದ್ರ ಗಬ ಗಬ ತಿಂದು ಸೀರೆಗೆ ಒರ್ಸ್ಕೋತಾಳ. ಅದು ಉಟ್ಕೊಂಡಿದ್ದ ಸೀರೆ ನಂದದ ರೀ.
ತೆಳಕ್ ಕುಂತರು ಹೊಲಸಾತದ ಅಂತೇಳಿ ಟಾವಿಲ್ ಹಾಸಿನಿ, ಸೀರೆ ಹೊಲಸಾಗಬಾರ್ದಂಥೇಳಿ. ನಾ ಎಲ್ಲಿ ಸೇವಾ ಮಾಡ್ರಿ, ಇದೇನು ಅತ್ಯದ, ಇದು ಕತ್ಯದ, ಇದು ಚಂತನ ಬೈತದ ನನಗೆ. ಹಿಂಗಿದ್ರೆ ಯಾ ದೇವ್ರನ್ನೂ ಒಲೆಯಂಗಿಲ್ಲ, ಯಾ ದೇವಿನೂ ನಿಮ್ಮ ಮನೆಗೆ ಬರಂಗಿಲ್ಲ, ಯಾ ಶರಣರು ನಿಮ್ಮ ಮನೆಗೆ ಬರಂಗಿಲ್ಲ, ಆಶೀರ್ವಾದ ಅಂತೂ ಮೊದಲೇ ಇಲ್ಲ. ಅತ್ತಿ ಸೊಸಿ ತಾಯಿ ಮಗಳಂಗಿರಬೇಕು. ಇವತ್ತು ದೇವಿ ಪುರಾಣದಾಗ ಬರ್ತದ, ಪ್ರಥಮ ಅಧ್ಯಾಯದೊಳಗೆ ಬರ್ತದ. ಕೈಲಾಸ ಹೆಂಗಿತ್ತು ಅಂದ್ರ ರಜತಾದ್ರಿ ಪರ್ವತ, ಹಾವ ಮುಂಗುಲಿ ಒಂದೇ ಕಡೆಗೆ ಮಲ್ಕೊಂತೀವಂತ, ಬೆಕ್ಕ ನಾಯಿ ಒಂದ್ರ ಮ್ಯಾಲ ಒಂದು ಮಲ್ಕೊಂತೀವಂತ. ಆ ಪ್ರೇಮ ಕೈಲಾಸದೊಳಗಿತ್ತು ಅಂತ ಇವತ್ತಿನ ಅಧ್ಯಾಯದೊಳಗೆ ಬರ್ತದ. ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ದೇವಿ ನಿಮ್ಮ ಮನೆಗೆ ಬರಬೇಕಾದ್ರ, ದೈವಿ ಶಕ್ತಿ ನಿಮ್ಮಲ್ಲಿ ಬರಬೇಕಾದ್ರ, ಪರಮಾತ್ಮನ ಒಲುಮೆ ಆಗಬೇಕಾದ್ರ ಮನ್ಯಾಗ ಜಗಳ ಆಡಬಾರ್ದು, ಮನ್ಯಾಗ ಕೆಟ್ಟ ಶಬ್ದ ನುಡಿಬಾರ್ದು, ಅವಾಚ್ಯ ಶಬ್ದ ಮಾತಾಡಬಾರ್ದು. ಅತ್ತಿ ಮಾವ ಸೊಸಿ ನಾದಿನಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ಕೂಡಿ ಊಟ ಮಾಡ್ರಿ, ಅದು ಊಟ ಹೆಂಗಿರ್ತದ ನೋಡ್ರಿ. ಎಲ್ಲರೂ ಕೂಡಿ ಮಾತಾಡ್ಕೋರಿ, ದಿನನಿತ್ಯ ಮಾತನಾಡುವ ಅಭ್ಯಾಸ ಮಾಡ್ಕೋಬೇಕು. ಎಲ್ಲರ ಮನಸ್ಸು ಒಂದಿರ್ಬೇಕು. ಈ ಮನಸ್ಸು ಹೆಂಗದ ಅಂತ ಕೇಳಿದ್ರ, ಮರದ ಮ್ಯಾಲಿನ ಹಕ್ಕಿಯಂತೆ ಹಾರುತೈತಿ ಮನಸ್ಸ, ವರಗುರು ಸಿದ್ಧನ ಧ್ಯಾನವ ಮಾಡಿ ಕಾಣೋಣ ಕೈಲಾಸ. ಈ ಮನಸ್ಸ ಯಾವಾಗ ಬೇಕವಾಗ ಚಂಚಲ ಆಗ್ತದ. ಮನಸ್ಸಿಗೆ ಹರಿ ಬಿಡಬ್ಯಾಡ್ರಿ, ಮತ್ತೊಬ್ಬರ ಮಾತು ಕೇಳಬ್ಯಾಡ್ರಿ. ಚಾಡಿ ಹೇಳುವ ಮಂದಿ ಜಗದಿ ತುಂಬ್ಯಾರ ತಂಗಿ, ಮಂದಿ ಮಾತು ಕೇಳಬೇಡ. ನೀ ಒಂದು ಮನ್ಯಾಗ ಹುಟ್ಟಿದಿ, ಮತ್ತೊಂದು ಮನಿ ಬೆಳಗಲಕ್ಕೆ ಬಂದಿದಿ. ಮನಿ ಬೆಳಗೋದು ಹೆಣ್ಣಿನಿಂದ, ಮನಿ ಒಡೆಯೋದನ್ನು ನಿಮ್ಮಲಿಂದೆ.